ಮಾಡ್ದೆ 5 ನಿಮಿಷ ಮಾಡ್ತಿ ಅತ್ತಿ ನಾನ ಬಡ್ದೆ ಎಬ್ಸಿರು ಅದು ಹೇಳಲ್ಲ.
ಮತ್ತೆ ಅದ್ ನಿಮತ್ತೆ ಇದು ಎತ್ತಿಗೆ ಬಿತ್ತನು.
ಇಲ್ಲ ಇಲ್ಲ ಇಲ್ಲ, ನಾ ಎಬ್ಸೋ ಮಟ ಅದು ಹೇಳಂಗಿಲ್ಲ.
ಮೂರು ನೋದಿಲ್ಲಿ.
ಏನು?
ಬ್ಯಾದ ಅಂತದ್ ಬ್ಯಾದ.
ಎಂತದು?
ನಾ ಒಂದತ್ಲ ಹೇಳೇನಿ.
ಏನ್ ಹೇಳಿ? ಇವೆಲ್ಲ ನನಗ ಸಟ್ ಆಗ ಒಂದೊಂದು ಹೇಳುವಲ್ತು.
ಇನ್ನ ಎಂತಾದ ತರ್ಲಿ?
ಎಂತದ ತರ್ಲಿ?
ಹಾಡ.
ನೆನ್ನಂತವ್ರು ನೀನೊಬ್ರು ಕರ್ಕೊಂಡ್ ಬಾ.
ಯಾರ ನನ್ನಂತಾರ ಏಸ್ ಬಂದ್ಬೇಕು?
ಇಲ್ಲಿದ್ದಾರ ಒಟ್ರು ಆದ್ರೂ ಸಲಲ್ಲ.
ನೀ ಹಂಗದಿ.
ಹುರ್ರಪ್ ಎಬ್ಬಸಾಕ ಏ.
ಏ, ಅದನ್ನ ಹೇಳಾಕತ್ತೈತಿ.
ಹುರ್ರಪ್ ಎಬ್ಬಸಾಕ.
ನಿಂದ ಎಬಸ್.
ಚಂದ ವ್ಯವಸ್ಥಿರಿ.
ನೀನ್ ನೋಡ್ರ ನಂದ್ ಹೇಳುವಲ್ತು.
ಯಾರ?
ನಿಂದ ಬಾಳ ಸಣ್ಣದೈತಿ.
ನಿಂದ ಹೆಂಗ್ ಹೇಳ್ತತಿ?
ನಿಂದ ಸಣ್ಣದೈತಿ.
ನಿಂದ ಹೆಂಗ್ ಹೇಳ್ತತಿ? ನಂದ್ ಹೇಳ್ತತಿ.
ಏ ಗಿಡ್ಡಿ.
ನಾ ಎಬ್ಬಸ್ಲಾರ್ದ ನಿಂದ ಹೆಂಗ್ ಹೇಳತ್ತ?
ಯಾರ?
ನಾನು.
ನೀ ಬರೀ ನೋಡುದಟ್ಟ.
ಹಡ್ದಿರೇನ್ರಿ?
ಹೊರಪ್ ಹೆಂಗ್ ಹೇಳ್ತತಿ ಅನ್ನೋದು.
ನೋಡೋಣ.
ಹೊರಪ್ ಎಬ್ಸವನ.
ನೋಡ್ತೀನಿ, ಎಬ್ಬಸ್ಲಿಕ್ಕ ಮಗನ ಮುರಿದ ಕೈಯಾಗ ಕೊಡ್ತೀನಿ.
ಏನ್ ಮುರಿದ ಕೈಯಾಗ ಯಾಕೆ ಇಟ್ಟು ಕೈಯಾಗ?
ಅದ ಏನದ? ಅದನ ಅದನ ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕ ತೈ, ಗಿಡ್ಡಿ ಅಂತ ಬರ್ತಾನೋ ಮೈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೋಯ್ ರೋಯ್, ಸೊಯ್ ಸೊಯ್ ಬಿಟ್ಟಂಗ ರೋಯ್ ರೋಯ್, ಸೊಯ್ ಸೊಯ್ ಬಿಟ್ಟಂಗ ರೋಯ್ ರೋಯ್.
ಗಡಿಬಿಡಿ ಮಾಡಿ ಬಾರಣಿ ಹುಡುಗಿ ಆಡುನು ಚಿನಿಪಾಣಿ, ಗಡಿಬಿಡಿ ಮಾಡಿ ಬಾರಣಿ ಹುಡುಗಿ ಆಡುನು ಚಿನಿಪಾಣಿ, ಆಡುನು ಚಿನಿಪಾಣಿ ಹುಡುಗಿ ಹತ್ತಲಿ ಕಣಿಪೀನಿ, ಆಡುನು ಚಿನಿಪಾಣಿ ಹುಡುಗಿ ಹತ್ತಲಿ ಕಣಿಪೀನಿ.
ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ್, ಅವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ್. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ್, ಅವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ್. ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವ ನನ್ನ ಲವ್ವರ್, ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವ ನನ್ನ ಲವ್ವರ್. ನನ್ನ ಬಿಟ್ಟ ಬ್ಯಾರದಕ್ಕಿಗೆ ಹತ್ತೆನೋ ಬೆನ್ನ. ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವ್ವರ್.
ಈಕಿ ಮುಂದ ನಾ ಎತ್ತದೆ ಹೇಳ್ದು ಮಾದಯ್ಯ. ಅಲ್ಲಿ ಒಳಗೂ ಹೇಳೇನಿ.
ಏನ ಹೇಳುದು? ಏನಂತ?
ಹಂಗ ಮಾದ್ ಬ್ಯಾದಂತ.
ಹೆಂಗ?
ತೊಂತ ಹಿಂಗಿಂಗ.
ನಾ ಹಂಗ ಮಾಡ್ದನಂತ ಅವ್ರದ್ದು ಇಲ್ಲಿ ಕೂತೈತಿ.
ಯಾರ್ದು?
ಮುಂದ
ಅಲ್ಲಿ ಕುತ್ತತಿ ಎದ್ದು ಬದಬಾರ್ದು ಬಾದ.
ಬರ್ರಿ, ಬರ್ಲಿ.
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 ನೋದೇವ, ನಾ ದಬನಾನು ತಂದಿಲ್ಲ, ತೂದಿನೂ ತಂದಿಲ್ಲ.
ಏ!
ಧ್ಯಾನತ್ ಮಾದಾಕ.
ಹಂಗನ ಮತ್ ದಪ್ಪನ ಚೂಜಿ ಯಾಕ?
ದಬ್ನ ತೂದಿ ಯಾಕಂದ?
ಯಾಕ?
ಮತ್ ನಾನ್ ತ್ಯಾಜ್ಯ ತಗಲತ್ತಿ.
ನಿಂದ ಡಗಳೈತಿ ಅಂದೆ.
ಹ್ಮ್, ಮತ್ ನಿಂದ ತಗಲತ್ತಿ ನೆನ್.
ಜಿಗದ ಬಡದ್ರ ನನ್ನ ದಪ್ಪಿಲ್ಲ ಮಗನ, ಎಷ್ಟ್ ಹರ್ಕೊಳಕತ್ತಿ ಮುಚ್ಕೊಂಡ್
ಹಾ ಹಾ, ನೋದಿಲ್ಲಿ ನಾ ನಾ ಅದ್ರ ತಿಳಿವ್ಯಾದ್ನಿ.
ಹಾ, ಮತ್ ಯಾನ?
ಕಾದಿ ತಾಲ್ದಾಗ ಒಲೆ ಒಲೆ ದಿಗದಿರ್ಲಿಕ್ಕ ಕುಮತಿ ಯಾವ್ದು ಮಗ ಅದು ನಿನ್ನ.
ನಮ್ಮ ನೋಡಿ ಹಗರ ಅಂತ ತಿಳಿಬೇಡ, ಪಕ್ಕಾ ಶಿರೋಳ.
ಬಾಲ್ ಬದುಕೋಬ್ಯಾಡ ತಿಲೋ ಕಾದಾಪಂದಿ ಅತ್ಯ ತುಂದದವ್ ಹಿಂಗ ಬದುಕೊಂಡ್ ಬದುಕೊಂಡೆ ಬಾದಾಗಿ ಹೋಗ್ಯಾಳ.
ನೋಡೋಣ.
ಬಾದಾಗ್ಯಾಳ.
ಏನು ನೀ ತುದ್ದಿ ಬಂದಿಲ್ಲ?
ನಂದ ಬೇರೆ.
ನನ್ನ ವಾಟ್ಸಾಪ್ ನಂಬರ್ ತಗೋ ಹಾಕಿದ್ ಇದು.
ಸೊಡ್ಡಡಿ ನೋಡೋಣ.
ಎದಕಾರ ಬಡ್ಕೊಂಡಿ?
ನಾ ಬಡ್ಕೊಂಡಿಲ್ಲ.
ನಾ ಒಂದತ್ತಲ ಹೇಳ್ತೀನಿ.
ಏನ್ ಹೇಳೋದದು?
ಹೊಲ್ಲೆ ಮಲ್ಲೆ ಬದಿ ಬ್ಯಾದ.
ನೀ ಪೂಚ್.
ನನಗ್ ತೌಂದ್ ಅಂದ ಆಗ್ಬಿಡ್ಲಂಗದು.
ನಿನಗ ಸೌಂಡ್ ಆಗಿ ಬರ್ಬಾರ್ದು.
ತೌಂದ್.
ಸೌಂಡ್ ಇಲ್ಲಾರ್ದ ಆಗೋ ಕೆಲಸ ಏನೈತಿ ಹೇಳ.
ಹಾ, ಅದ ಆಗ್ಬಿಡ್ಲಂಗ. ತೌಂದ ತೌಂದ ಹಾಕೈತೆ, ಓನ್ಯಾಗಿನ ಮಂದೆಲ್ಲ ಗ್ವಾಲಿಯಾಗಿ ಬಂದ್ ಕೂತ್ ಬತ್ತದ ನೋದಾಕ.
ಇರ್ಲಿ, ಮತ್ತೆ ಇದು ಇವ್ರು ಎದಕ್ ಬಂದವ್ರ? ನೋಡಕ ಬಂದಾರ.
ಹೌದು, ಅದಕ್ಕ ಬಂದಾದ. ಎದಕ್ ಬಂದಾದ? ಎದಕ್ ಬಂದಾದ?
ಯಾಂಬಲಪ್ಪ, ನಿಂಗ ಗೊತ್ತು.
ಅದಕ್ಕ ಬಂದಾದ.
ಹಾ, ಅದಕ್ಕ ಬಂದಾರ. ನೀನು ಅದಕ್ಕ ಬಂದಿ.
ಹೈ.
ಹೇ ಹೇ ಹೇ, ಪೂಚ.
ನೀ ಪೂಚ್.
ನೀನ್ ನಾವು ನಾನಾ ಪೂಚ್ಬೇಕನ?
ನೀನು ಪೂಚಾಕ ತಂದತ್ ಪೂಚ್.
ಹಿಂದಿಂದ ಗೀಚತೀನಿ.
ನೀನ್ ನೋಡೋನು.
ಹಿಚ್ಚಿ ಕುಡಿ ಬಾ.
ನೀನ ಉಚ್ಚಿ ಕುಡಿ ಬಾ.
ನಾವ ಉಚ್ಚಿ ಗಿಚ್ಚಿ ಕುಡಿಯೋರಲ್ಲ, ಹಿಚಿಕ್ ಹಿಚಿಕ್ ಕೈ ಬಿಡೋರು.
ತದ್ ನಾನು ಹಂಗೆ ಹೇಳಿಲ್ಲ, ನೀ ಹಿಂಗೆ ಕುದೀತಿ ಅನ್ನೋ ನನಗೇನೋ ಗೊತ್ತೇವು. ಹಂಗ ಏನು ಬೇಡ.
ಏನ್ ನೀನ್ ಅವನು ಮೊದಲು ತಿಳ್ಕೊ ನನ್ನ ಮಾತಿನ ಅರ್ಥ.
ನಾ ಒಂದತ್ಲ ಹೇಳೇನಿ.
ನಾವು ಇಚ್ಚಿ ಕುಡಿಯೋರಲ್ಲ, ಹಿಚಿಕ್ ಹಿಚಿಕ್ ಕೈ ಬಿಡೋರು.
ನಾ ಒಲ್ಲೆ ಮಲ್ಲೆ ಹೇಳೋ ಮಗ ಅಲ್ಲ. ಯಾವ್ದು?
ನಿಂದು.
ಏತ್ ಮಂದಿನ ಇಟ್ಗೆ ಅವ್ವ ಹಿಂಗ.
ಹಂಗ ಹಿಚಿಕ್ ಹಿಚಿಕ್ ಮಣಗಿಸಿ ಬಿಟ್ಟೆವು.
ನೋದವ್ವ, ಹಿತಿಕ್ ಹಿತಿಗೆ ಮಂದಿಗಿಟ್ ಬಿದ್ದೆ ಹತ್ತು ಒಮ್ಮೆ ಎದ್ದು ಬಂದ ನಿನ್ನ ಯವ್ವ.
ಏನು? ಅವ್ರು ಬರೋ ಇದಾರೆ, ಹಿಂಗ್ಯಾಕ ಬಾಯಿ ತಗೊಂಡ್ ಕುಂಡ್ರದಿದ್ದು? ಒಬ್ರ ಹುರುಪಿ ಹೇಳುವಂತ ಮಕಾರ ಮಕಾಣ ಇವು.
ನಾ ಹೇಳೇನಿ ಮನೆ ಮನೆ ತನ್ನಾಗ ನಾ ಆಗ ಮೊನ್ನೆ ಹೇಳೇನಿ. ಏನ್ ನಿನಗೆ ಈ ತಾದ ಕೊದಾಗ ನಾ ಹೇಳಿನೋ ಇಲ್ಲೋ?
ಏನಂತ?
ನಿನ್ನ ಮುಂದೆ ಒಳಗೆ ಹೇಳಿನೋ ಇಲ್ಲೋ ಅಲ್ಲಿ?
ಏನಂತ ಹೇಳಿದೆ?
ಪಲ್ಯ ಮಲ್ಲೆ ನನಗೆ ಇದು ಒತ್ತ ಆಗಿ ಬರ್ಲಂಗ, ತೌಂದ್ ಆಗಿ ಬರ್ಲಂಗಿಲ್ಲ. ಅದ್ಯತ್ ಮದ್ಕೋಬೇಕು.
ಇರ್ಲಿ ಬಿಡು, ನಿಂದೆಲ್ಲ ಸಡ್ಲಾಗೈತೆ ನಂಗೆ ಗೊತ್ತೈತಿ.
ಯಾವ್ದು?
ಯಾಬಸ್ಸಿನಿ ಕೇಳ.
ನೋದಿಲ್ಲಿ ಯಾಬತ್ತ. ಹಾ.
ಗೊಡಚಿನ ಮಲಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವ ಕುಂದ ತಿರುಗದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ಫುಡ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದ್ದನ್ನೆಲ್ಲ ಅಂಗುತ್ತೇನಂತ ಸಿಗಬೇಡ ನನ್ನ ಗೆಳೆಯ. ಕೇಳ ಮಾಮ, ನನ್ನ ನಿನ್ನ ನಡುವ ನಡೆದಿಲ್ಲ.
ನಮಗದ ಕಾಯಂ ತತ್ತಿದ ಪದಕ ಅದು ಪೂತದು ಗೊತ್ತಿಲ್ಲ. ಅಲ್ಲೇ ತಿಲ್ಲೇ ಅದು ಮುತ್ತ ಬದದಾಗ ಗಾವ್.
ಹಂಗ ಮಾಡಿದ್ರೆ ನೀವೇನ್ ಹಾಡಕತ್ತಾನ ಅಂತಾರ ಮುಂದೆ ಕೂತಾರ.
ಹೌದು, ಕೇಳಾಕ ಬಂದ. ನೀ ಒಂದ್ ಕೇಳ್ತಾಗ ಏನ್ ಹಾದಿದು ಕೇಳ್ತದ.
ಅಲ್ಲ, ಇವ್ರಟ್ರು ನಿಮ್ ಊರವನವ್ರು ಇವ್ರು.
ಯಾವ್ದ? ಅನ್ಬ್ಯಾದ ತಿಲೋದ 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 ನಾನು ಬಂದ.
ಛೀ, ಕಳ್ಳ. ಹಿಂದ ಹೋದಿಲ್ಲ ಒಂದ ಬಿಡ್ತ.
ಅದ ನಿಂದ ಬರೀ ಒಂದು ಓನ್ ಇರ್ಬೇಕ, ಇಡೀ ಊದ ನಂದೈತಿ ತಿಲೋದ.
ನಿಂದ ನೋಡೋಣಲ್ಲ, ನಿಂದ ಊರಾನ ಹರ್ಕೊಂಡಿರ್ತಾರ ಏನೋ ಓಣ್ಯಾನ ಹರ್ಕೊಂಡಿರ್ತಾರ.
ಹಾ, ನೋಡಿಲ್ಲ. ನೋಡಲ್ಲ.
ಹೊತ್ತ ಯಾರ್ಗಡ್ದ ಅವ್ರದ್ದು ಗೊತ್ತಾಗತ್ತ, ನಿಂದ ಮೊದಲು ಗೊತ್ತಾಗತ್ತ.
ಯವ್ವ, ಆ ಸುದ್ದಿಗೆ ಬರಬ್ಯಾಡ.
ಯಾಕ?
ನನಗ ನಿಂದ ಚಿಂತೆ ಆತತಿ. ಮುಂಜಾನೆ ಪೇಮೆಂಟ್ ಹೆಂಗ್ ಮಾಡುದು?
ಹೆಂಗ ಮಾಡೋದು?
ಏರಿ
ಮಾತು ಆಮೆ ಒಟ್ಟರು ತಗೊಂಡ ಬರ್ತಿಲ್ಲ, ಯಾಕೆ ನಾವು ಒಬ್ಬ.
ಏ ಮಾಮ, ನಿಂದು ಬಾಳ ಸಣ್ಣದೈತಿ.
ಇನ್ನ ನೀನ್ ನೋಡಿಲ್ಲ.
ಏನದು?
ಅಂಗಿ ನೋಡಿ ಇದಿ.
ಏ ನಿನ್ನವ್ ನಾ ಹೇಳಿದ್ದು ಮಾರಿ, ನಾ ಹೇಳಿದ್ದು ಮಾರಿ, ನೀ ತಪ್ಪು ತಿಳ್ಕೊಬೇಡ.
ಚಡ್ಡಿ ನೋಡಿಲ್ಲ. ಡಬಲ್ ಮಾಡಿನಲ್ಲ, ಅದಕ್ಕೆ ಕಾಣಬಾರ್ದತ್ತೆ ಇಟ್ಟು ಮುಚ್ಕೊ ನಾನು.
ಇರ್ಲಿ ಬಿಡು, ನಾ ಪೂಜ್ಲೇನ ಏನ್ ಮಾಡ್ಲಿ, ನೀ ಪೂಜ್ತೀಯ.
ಅಲ್ಲಿಂದ 3 ತಿಂಗಳ ಕಣ್ಣಾಗ ಎಣ್ಣೆ ಬಿತ್ಕೊಂಡ್ ತಾಲೀಮ್ ಅದೈತಿ ಗೌದು ಹೋಗೋದಾಗತೈತಿ ಅಲ್ಲಿ ಮಾದಿ ಮನಿ ಮೇಲೆ.
ಇರ್ಲೇ, ನನಗೆ ಎಷ್ಟೋತನ ಬೇಕಾದ ಮಾಡುವ ಅಂತ ಕಳಿಸ್ಯಾರ ಅವ್ರು.
ಎತ್ತತ್ತಕ ಮಾದತ್ತ ಅವಗೇನು ಬಿತ್ತಿ ಮಾದತ್ತಾನು ನಿಂದು ನೋಕವ.
ನೀವ್ ಅಲ್ಲೇ, ನೀವ್ ಅಲ್ಲೇನು ಮಾಡ್ತಿಲ್ಲ?
ಆ ಮಾತನು ನೀವು ಅಂದ ನಾ.
ನೀ ಗಟ್ಟಿಯಾಗಿ ನಿಂದ್ರ, ನಿಂದು ಬಿರುಸಿತ್ತಂದ್ರ ನಂದು ಯಬಸ್ ಬೇಡ.
ಎಸ್.
ಮುಂದೆ ಹೆಣ್ಮಕ್ಳು ಗೊತ್ತಾರ, ಕಣ್ಣು ಮುಚ್ಕೊಂಗಿದ್ದಾರೆ ಎಲ್ಲರೂ.
ಯಾವ್ದು ತ್ಯಾದ್ದಿನ ಯಾವ್ದು ಪೂತತಿ ಬದ್ಯಾಗ 100 ರೂಪಾಯಿ ಅದ್ಬಿ ಅವನ್ 80 ರೂಪಾಯಿ ಹೊಲ್ಯಾಕ 180 ರೂಪಾಯಿ ಕದತ್ ಮನೆ ತ್ಯಾದ್ದಿಗತ್ತ ಮನ್ಯಾಗ ಗೊತ್ತಾದ ಕಾಲ ಮದಿ ಕಾಮದಿ ಹೋಯ್ತದೆವ್ವ ನನ್.
ಜೋತಾಡಾಗದೈತ್ ನೋಡು, ಗೊತ್ತಾಗೈತಿ. ಅದನ್ನ ಅದಟ್ಟು ಉದುರಿಸಿ ಕಳಿಸಲಿಲ್ಲ ತಿಟ್ಕೋ.
ಯಾವ್ದ ನಿಂಗ ಹೋಗಾಗಿದ ಕಸಿ ಕೈಯಾಗ್ಯವ.
ಏನ್ ಅಂದೆಲ್ಲ ಏನು?
ತಮ್ಮ.
ನೀರ್ ನೋಡಿ ನೀನಂದ ಅವನು ಬಿಡ, ನೀ ಬಾ.
ಪೂಚ್ಕೋಬೇಕಷ್ಟ.
ನಿಂದ ನೀರ್ ನಾ ಕೇಳ ತಿಳಿಸ್ಲಿಕ್ಕ ತಿಟ್ಕೋ. ನಾನು ಇಲ್ಲ, ನಾ ಮಾಮ ಮಾಡೋದು.
ಏ ಬಂದಿಲ್ಲೋ ಮಾರಾಯ.
ಮಾಮ ನಾ ಜಾಡಸ್ತೀನಿ ಕೇಳು.
ಕೇಳು.
ಬೇಡ, ನೀದ ಬರೀ ಪುರಾಣ ಕೇಳೋದಾತನ.
ಅದಕ್ಕ ಪೂಚ.
ಗದ್ದಲದಾಗ ಬಂದು ಸಿಕ್ಕಿದ ಮಾಮ, ಆಗುದು ಮೈ ಕೈ ನೋವ, ತಡಿಯಕ ಆಗುದಿಲ್ಲ ನೋವ. ಗದ್ದಲದಾಗ ಬಂದು ಸಿಕ್ಕಿದ ಮಾಮ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕೀಗ ನೋವ. ಏಯ್ ಮುಚ್ಕೋ ಬಾಯಿ, ನಂದೈತಿ. ನಾ ಆಗ ಹೇಳಿ ನಿನ್ನ ಸಣ್ಣದೈತಿಪ್ಪ, ನನ್ನ ಕಡ್ತಕ್ ಮುರಿತೈತಿ ಅತ್. ಕೊಯ್ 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 ಮಾಡಕತ್ತಾವ.
ನನಗ್ ನನ್ನ ಮೂರ್ತಿ ಚಿಂತೆ ತಿಲ್ಲವ್ವ, ನಿಂದ ಎಷ್ಟು ಹೊಡೆದೈತೆ ಚಿಂತೆ ಐತೈತು.
ಲೇ ನಂದು ಹೊಡೆದಿಲ್ಲಪ್ಪ, ಗಟ್ಟಿ ಐತಿ, ಬಿರುಸು ಐತಿ. ಹೊಡಿತ್ರು ಯವ್ವ ನನ್ ಕುಡಿಕೆ ಹೊಡಿತ.
ಯಾ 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 ಯಾ.
ಲೇ ಅದನ್ನ ದೂರ ಹಿಡಿದ್ರ ಕಣ್ಣಾಗೆಲ್ಲರ ಚುಚ್ಚಿ ಮತ್ತ ಮುಂದೆ ನಾಟಕದ್ರ ಹೊಯ್ಕೊಳ್ಳೋದಾಗಿತ್ತು.
ನಿನಗ ಎದುರಿಗೆ ಬಂದು ಗಂಡ್ ಮಕ್ಳದು ಕಾಣ್ತಾವಿಲ್ಲ.
ಲೇ ಬಾಡ್ಕೋ ದಾರ್ತಿ ಏನದು?
ಮುಚ್ಕೋ. ಕಾಯಿ ಮಂಡ್ಲ ತುಜ ಇಲ್ಲ ಬಾಡ್ಕೋ. ಅರೇ ಕನ್ನಡ ಬೋಲ.
ಬುಕ್ನ್ಯಾಗ ಏನಿದೆ ಅದನ್ನ ಪೂಚ್ಬೇಕಲ್ಲ, ಪೂಚ್ಲಿಕ್ಕೆ ಮುಂದೆ ನಿಂತಾರ ಬಂದ್ ನನಗೆ ಗೆಚ್ಚತಾರ.
ಅರೆ
ಹಾ ಹೇಳ, ನಿಂದರ ಹೇಳ, ನಂದಾಗ್ಲಿ ಆಮೇಲೆ.
ನಿನ್ನ ಕಣ್ಣ ಗಂಡ ಮಕ್ಳು ಕಾಣ್ತಾರಲ್ಲ, ಗಾಣಿಗಾರ ಮಲ್ಲಪ್ಪ ಮಾವನಿ ಎಮ್ಮೆ ಪತ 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 ತೆಗನಿ ಹಾಕ್ಯಾವ.
ಬಂದ ನನ್ನ ಮತ್ತ ಇಲ್ಲಿ ಎಲ್ಲಿ ಕಾಣವಲ್ಲ.
ಬಂದ ನಾವು. ಅಲ್ಲಿ ಆದಿ ಮೇಲೆ ಹೋಗ ಕೈ ಮಾತ ನಾಳೆ.
ಇರ್ಲಿ ಬಿಡ, ಮತ್ತ ಅವ ಅಲ್ಲಿ ಇಲ್ಲಿ ಯಾಕೆ ತೋತೇವನ ಹೆಸರು? ಲೇ ಬಾಡ್ಕೋ, ಅಲ್ಲ ದಾರಿ ಹಿಡ್ಕೊಂಡ್ ಬರಾಕ ಬರ್ತೈತೆ ಇಲ್ಲ ನಿನಗ?
ಎಲ್ಲ ನೋದ್ಕೋತ ಬಂದಾನೆ, ನೋದ್ಕೋತ ಬಂದಾನೆ, ಈತ ತೂತು ಬಿದ್ದೈತೆವು. ನೋದ್ಲಾರ್ದ ಬಂದಿದ್ರ ಗತಿ ಏನಿತ್ತು?
ಲೇ ಮಬ್ಬ, ಊರಾಗಿಲ್ಲ ತೆಬ್ಬ. ಇಲ್ಲಿ ಕೇಳ, ಏನ್ ಬೇಡತ್ತ ನಿನ್ನ ಮೈ ಮಗನ ಕೊಡ್ಬಾರ ಜಾಗದಾಗ ಒಂದ ಕೊಟ್ನೆ ತಿಟ್ಟಕ್ಕ ಸಣ್ಣಂಗ ಸೋರ್ತತಿ ನಿನ್ನ ಬಾಯನ ಜೊಲ್ಲ. ಕಣ್ಣೇ ತಡಕ ಯಾಕೆ ಹರ್ಕೊಳತಿ ನಂದೈತಿ. ಚಂದಂಗ ತರದ ನೋಡು ನಿನ್ನ ಕಣ್ಣ.
ಕಣ್ಣು ತೆದದ ನೋದೇನೆ, ದೊಡ್ಡ ತಿಪ್ಪುದುಗೂದಿ ತುಂದದಿ ತಿರುಪುದ ತುಂದಿ ಕಣ್ಣು ತೆದ ನೋದೇನೆ. ನೀ ಇಂಥ ಪೀತ ತೆಗದಲ್ಲ ಆ ಮಗ ಯಾವ? ನೀ ಯಾವನ ಮಗದ ಮೊದಲ ಬೋಲಿಲ್ಲಿ.
ಬೋಳಿಲ್ಲಿ.
ಬೋಲಿಲ್ಲಿ.
ನಿನ್ನ ಬಾಯೋ ಏನ್ ಮತ್ತೇನದು ಪತ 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 ಅನ್ನಕತ್ತಿಲ್ಲ.
ನಂದು ನಿಂದ ಬಾಯಾಗಿದ್ದದ ಗೊತ್ತಾಕಿತ್ತೇವ.
ಏನು?
ನಾಳಿಗೆ ಅಂತಂತ ಹತ್ತು ಬಂದೈತೆ ಅದ್ ಬಡ್ಡ್ಯಾಗ.
ಬ್ಯಾಡಪ್ಪ, ಈ ಡೈಲಾಗ್ ಎಲ್ಲ ಕೇಳಿನಿ ಅಂತೂ ನನ್ನ ದೇಹದ ಮೇಲೆ ನಿನ್ನ ಕಣ್ಣು ಬಿದ್ದಂಗಾತು. ಇರ್ಲಿ ಲೇ, ನೀ ಯಾವ್ರ ಹೇಳ, ನೀ ಯಾವ್ರ ಹೇಳ ಸಣ್ಣ.
ನಾ ಹೇಳ್ತೀನಿ ಕೇಳ.
ನೀ ಹೇಳು.
ನಾವು ಒಂದ ತಲ ಹೇಳ್ದೆ, ಎತ್ತಲ ಹೇಳ್ದಿ?
ಎಷ್ಟು ಸಲ ಹೇಳ್ರಿ ಕೇಳಾಕ್ ರೆಡಿ ನಾವು.
ಹಾ, ಒಂದ ನಾನ್ ಹೋದ ನಾ ಇಲ್ಲೇ ತಿದ್ದಾಪುರ ತಿಲ್ಲೋಲ ಕುಲಿಲಿ ಕಲ್ಲೋಲಿ ನಾಲ್ಕು ನದಬಾರಕೈತಿ ಅಂತದೈತಿ ನನ್ನ ಮನೆಯಲ್ಲಿ.
ಬಂದಿ ಒಂದ್ಮೇಲೆ ಮತ್ತೆ ಕೇಳಬೇಕಲ್ಲ. ಹಾ.
4-4 ಕಿಲೋಮೀಟರ್ ಎತ್ತ ಬಂದದು.
ಲೇ, ನೀ ನಾಲಿಗೆ ಹರಿಸಬೇಡ, ಬಾಳ ದೂರ.
ಹಾ.
ಮಗನ, ನಾ ಯಾರಂತ ಗೊತ್ತ ನಿನಗ? ನನ್ನ ಲವ್ ಮಾಡ್ಬೇಕಲ್ಲ, ಬೇಕು ನಿನಗ ಪಾವರ್. ಎಷ್ಟ್ ಚಂದ ನಗುತ್ತಾನ ನೋಡಿ ಅವ.
ಇದೀ ದೆಮ್ಕಂದಿಗೆ ಲೈತ ತಪ್ಪಲಾಯ್ ಮಾದು ಮಗಾನ. ಈಕೆಗೆ ಪಾವದ ಬೇಕತ್ ನೋದಿಲ್ಲಿ. ಯಾದ ನೂದ ತೀತಿ ಇದ್ದಂಗಿದ್, ಯಾದ ನೂದ ತೀತಿ ಒಂದ್ ಕೇಬಲ್ ನಿನಗ ಹೊದಿತು.
ಗೊತ್ತೈತಿ.
ಕದೆಂತ ಪಾತ್ ಮಾಡಿಬಿತ್ತು.
ಎಷ್ಟ್ ಸಲ ಮಾಡ್ದೆ? 5 ನಿಮಿಷ ಮಾಡ್ತಿ ಅತ್ತಿ, ನಾನ ಬಡ್ದೆ ಎಬ್ಸಿರು ಅದು ಹೇಳಲ್ಲ.
ಮತ್ತೆ ಅದ್ ನಿಮತ್ತೆ ಇದು ಎತ್ತಿಗೆ ಬಿತ್ತನು.
ಇಲ್ಲ ಇಲ್ಲ ಇಲ್ಲ, ಅದು ನಾ ಎಬ್ಸೋ ಮಟ ಅದು ಹೇಳಂಗಿಲ್ಲ.
ಮೂರು ನಿಮಿಷ ಎತ್ತಿಗೆ ನೋದಿಲ್ಲಿ.
ಏನು?
ಬ್ಯಾದ ಅಂತದ ಬ್ಯಾದ.
ಎಂತದು?
ನಾ ಒಂದತ್ಲ ಹೇಳೇನಿ.
ಏನ್ ಹೇಳಿ?
ಒಲ್ಲೆ ಮಲೆ ಹೇಳಂಗಿಲ್ಲ.
ಹೇಳಲೆ ಪೋಚ್.
ಯಾ ನಿಮ್ಮ ಅಪ್ಪ ಯಾವ? ನಿಮ್ಮ ಅಪ್ಪ ಯಾವ?
ಸಣ್ಣಂಗ ಸರ್ಕೋತ ಬರಬೇಡ ನನ್ನ ಸನಿಕ.
ಹಾ.
ಮಗನ ನಂದೈತಿ ತಡಕ, ಆಮೇಲೆ ಬರಕೇನಿ. ಸನ್ಯಾಕ ಬರಬೇಡ, ನಿನ್ ಹೆಸರು ಇಡೀ ಊರಿಗೆ ಗೊತ್ತೈತಿ, ಗೆದ್ದ ಅಂತ.
ನಡಿ ಊರಿಗೆ ಗೊತ್ತೈತಿ, ನಿನಗ್ ಗೊತ್ತಲ್ಲ. ನಿನ್ನ ಹೆಸರು ಏನ? ತಿದ್ಪುದ ತಿಂದದೇವ.
ಏನಂದಿ?
ತಿರುಪುದ ತುಂದದೆ, ನಿನ್ನ ಹೆತ್ತದ ಏನ ಅನ್ನೆ.
ನನ್ನ ಹೆಸರ ಪುಟ್ಟಗೌರಿ ಅಂತ.
ಪುತ್ತ ಗೌದಿ.
ಹ್ಮ್.
ಗೌದಿ, ನಿನ್ನೊಂದು ಮಾತು ಕೇಳಲೇನು?
ಏನ ಕೇಳು.
ಲಾತದಿಗೆ ಬಂದು ನಾನ ಬಾಗ್ತನ ಏನಾಕತಿ ಆಗಲಿ. ಯಾಕೆ ಹೇಳು, ನಾ ಯಾಕೆ ಹೇಳಿನಿ ಹೇಳು.
ನನ್ನ ಹೆಸರು
ಹಿಂದಲ್ಲೇ. ಹಲೋ ಮೇಡಮ್ ಅದ.
ಹಾ ಬೋಲ್, ಹೇಳ್ರಿ ಸರ್.
ನಿಮ್ ಹೆತ್ತದ ಏನ್ ಹೇಳಿ?
ಹೇಳಿ, ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತಾತದ ಕೇಳು.
ಮೇಡಮ್ ಅದ.
ಹಾ, ಹೇಳ್ರಿ.
ಗೊತ್ತಾಗೈತಿ, ನಿಮ್ ಹೆತ್ತದ ಹೇಳಿ.
ನನ್ನ ಹೆಸರ ಹೇಳಿ.
ಹಾ, ನಿಮ್ ಹೆತ್ತದ ಹೇಳಿ.
ನಿನ್ನ ಹೆಸರೇನು ಹೇಳೋದು ಬೇಡಲ್ಲ.
ನೀವ್ ಹೇಳ್ತಿ ಮೊದಲು.
ನೋಡ, ನೀನು ಪೀಸ್ ಆದವ್ರ ಮನ್ಯಾಗ ವೈಯರ್ ತುರುಕಿ ದೀಪ್ ಲೈಟ್ ಇಲ್ದವ್ರ ಮನ್ಯಾಗ ಲೈಟ್ ಹಚ್ಚು ನಂದಾ ದೀಪ ಅಂತ ನನಗ್ ಗೊತ್ತ.
ಹಾ. ಹಾ, ಮತ್ ನನ್ನ ಎತ್ತದ ನಿಮಗ್ ಗೊತ್ತಾತಿ, ನಿಮ್ ಹೆತ್ತದ ಏನ್ ಮೊದಲು ಹೇಳಿ.
ಮತ್ತ ನನ್ನ ಹೆಸರು ಏ ನಿನ್ನ ಅವನ ಪುಟ್ಟಗೌರಿ ಅಂತ ಆಗಲಿಂದ ಹರ್ಕೊಳಕತ್ತೀನಿ.
ಏ ನಿಮ್ಮ ಅಪ್ಪನ
ಅಪ್ಪ ನನ್ನ ಬಿಡ, ನಮ್ಮ ಅಪ್ಪ ಬಂದಂದ್ರ ನಿನ್ನ ಎಡ್ಡು ಮುರ್ದ ಕೊಡ್ತಾನ.
ನೋಡೇ, ನಮ್ಮ ಮಗ 3 ತಿಂಗಳತ್ ಹೋಗೋ ಅತ್ತೆ, ನಾನು ಒಂದೊಂದೇ ಕೋಲಿಗೆ ಬಂದಿಲ್ಲ, ಇಲ್ಲಿ ಬಂದು ಏನ್ ಕಿತ್ಕೋತ ನೋಡ್ತ ನಾವು.
ನೋಡಕ್ಕೆ ಬರ್ತಾ.
ಬಂದ್.
ರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲೇ. ನಡುವೂರಾಗ ಕಡದರ ಕಡಿಲಿ ಬಿಡುದಿಲ್ಲ ತರತನ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲೇ. ನಿಮ್ಮಪ್ಪ ಡಾನಲ್ಲಿ ಯಾರ ಅಂಜಿಕೆ ನನಗಿಲ್ಲೇ, ನಿಮ್ಮ ಅಪ್ಪ ಡಾನಲ್ಲಿ ಯಾರ ಅಂಜಿಕೆ ನನಗಿಲ್ಲೇ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ಲಲ್ಲ ಹಿಂದಿಂದ ಗೆಳತಿ ನೋಡಲ ಮುಂದಿಂದ ಸಂಜಾಕಿನಿ ನಾ ಹಿಂದೆ ಏನ ಅಕ್ಕತಿ ಆಗ್ಲಿ ಗೆಳತಿ ನಾನೆಲ್ಲ ಸಲ್ಮಂದೆ, ಏನ ಅಕ್ಕತಿ ಆಗ್ಲಿ ಗೆಳತಿ ಎಲ್ಲ ಸಲ್ಮಂದೆ. ಊರಿಗೂರ ಹತ್ತಿರ ತಿರುಗಿ ತಿರುಗಿ ನೋಡದಾಕಿ, ನನ್ನ ಮುಂದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡಣ ಹೆಣನ ಕಟಕನ ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ನನ್ನ ಗೆಳತಿ ಬಾಳ ಹಂಬಲ. ನನ್ನ ಬಾಳಗೇನೋ ಹಣ್ಣದ ಆಗತೀನಿ ಅದ ಮ್ಯಾಲೆ, ನನ್ನ ಬಾಳ ಏನೋ ಹಣ್ಣದ ಆಗೇತೀನಿ ಅದ ಮ್ಯಾಲೆ. ನಡುಗೂರಾಗ ಹಡಗರ ಕಡವಿ ಅರಸನ ಬಿಡದಲ್ಲ, ಇಟ್ಟರ ಜಾತಿ ಮಗ ಅಲ್ಲೋ, ನಾ ತಿಳಿದಂಗ ಹಗರಲ್ಲೇ, ನಿಮ್ಮಪ್ಪ ಡಾನಲ್ಲಿ ಯಾರ ಅಂಜಿಕೆ ನನಗಿಲ್ಲೇ. ಲಾ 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 ಲಾ.